ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 83. ಬೇಜಾರಾಯ್ತಾ ಶಕ್ತಿ, 2 ದಿನ ಅಂತ ಹೇಳಿ ಇವತ್ತೇ ಊರಿಗೆ ಹೋಗ್ತಿದ್ದೀವಿ ಅಂತ ಕೇಳಿದ ಅವ ಕನ್ನಡಿಯ ಮುಂದೆ ನಿಂತು ತಲೆ ಬಾಚುತ್ತಿದ್ದ. ಅವಳು ಮಂಚದಲ್ಲಿ ಕುಳಿತು ಬಟ್ಟೆಗಳನ್ನು ಹೊಂದಿಸಿ ಬ್ಯಾಗಿನಲ್ಲಿ ಇಡುತ್ತಿದ್ದಳು. ಕೆಲಸದ ಒತ್ತಡದಿಂದ ಶಿವ ಬೆಳಗಿನ ನಸುಕಿನಲ್ಲಿಯೇ ಊರಿಗೆ ಹೊರಟು ನಿಂತಿದ್ದ. ಸಮಯ 6 ಗಂಟೆ ಆಗಿತ್ತು ಆಗ ತಾನೆ. ಊರಿಗೆ ಹೋಗ್ತಿದ್ದೀವಿ ಅಂತ ನೀನೇನು ನನ್ನನ್ನು ಬಿಟ್ಟೇನು ಇಲ್ವಲ್ಲ, ಈಗ ಹೋಗೋ ದಾರಿಯಲ್ಲಿ ಚೆನ್ನಾಗಿರೋ ಪ್ಲೇಸಸ್ನ ನೋಡಿಕೊಂಡೇ ಹೋಗೋಣ ಎಂದವಳ ಉಪಾಯ ಇದು. ನೋ ನೋ ಶಕ್ತಿ, ಲೇಟ್ ಆಗುತ್ತೆ, ಮಧ್ಯಾಹ್ನ ಹೊತ್ತಿಗೆ ಊರಲ್ಲಿ ಇರಬೇಕು ಅಂತಾನೆ ಇಷ್ಟು ಬೇಗ ಎಬ್ಸಿದ್ದು ನಾನು ನಿನ್ನನ್ನು ಎಂದವ ಅವಳ ಮುಂದೆ ಬಂದು ನಿಂತ. ಈ ಸಪ್ಲೈಯರ್ನ ಮದುವೆಯಾಗಿ ದೊಡ್ಡ ತಪ್ಪು ಮಾಡಿದೆ ನಾನು ನಾಟಕೀಯವಾಗಿ ಎನ್ನುತ್ತಾ ಬ್ಯಾಗ್ ಬಿಟ್ಟು ಮೇಲೆದ್ದು ಹೆಜ್ಜೆ ಇಟ್ಟವಳ ಕೈ ಹಿಡಿದು ಎಳೆದ ಶಿವ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿ ತನ್ನೆದೆಗೆ ಅಂಟಿಸಿಕೊಂಡ. ಏನೇ ಸೊಕ್ಕಿನ ಕೋಳಿಮರಿ, ನನ್ನನ್ನು ಮದುವೆ ಆಗಿ ತಪ್ಪು ಮಾಡಿದೀಯಾ? ಈ ಸಪ್ಲೈಯರ್ನೇ ಮದುವೆ ಆಗ್ತೀನಿ ಅಂತ ಹೇಳಿದ್ಯಾರು? ಕೇಳಿದ ಬೆದರಿಸುವಂತೆ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಈ ಸಪ್ಲೈಯರ್ನೇ ಮದುವೆ ಆಗಬೇಕು ನೀನು ಅಂತ ನಮ್ಮ ಅಪ್ಪ ಹಠ ಹಿಡಿದಿದ್ದು, ನಾನಲ್ಲ ಎಂದವಳು ಅವನ ಮೊಗವನ್ನೇ ನೋಡುತ್ತಿದ್ದಳು. ಸರ್ ಹೇಳದೇ ಇದ್ದಿದ್ರೆ ನೀನು ನನ್ನನ್ನು ಮದುವೆ ಆಗ್ತಿರ್ಲಿಲ್ವಾ? ಕೇಳಿದ ಅವಳು ತನ್ನನ್ನೇ ಪ್ರೀತಿಸುತ್ತಿದ್ದಳೆಂದು ಗೊತ್ತಿರುವುದಕ್ಕೆ. ಖಂಡಿತ ನಿನ್ನನ್ನೇ ಹುಡುಕಿ ಮದುವೆ ಆಗ್ತಿದ್ದೆ ಎಂದವಳ ಮೊಗದಲ್ಲಿ ನಾಚಿಕೆ ಇತ್ತು. ಇಬ್ಬರ ಖುಷಿಗೆ ಹಿಂದಿನ ದಿನದ ಮಾತುಗಳೇನೂ ಅಡ್ಡಿ ಆಗಿರಲಿಲ್ಲ. ಹಾಗ್ ಬಾ ದಾರಿಗೆ ಎಂದವ ಅವಳಿಂದ ಸರಿದು ಬ್ಯಾಗ್ ಹಿಡಿದು, ನಡಿ ಹೋಗೋಣ, ಆಯಿ ಮನೆಗೆ ಹೋಗಿ ಅವರಿಗೆ ಹೇಳೋಗೋಣ ಎನ್ನುತ್ತಾ ಕೋಣೆಯಿಂದ ಹೊರಬಂದ. ಶಕ್ತಿ ಅವನ ಹಿಂದೆಯೇ ನಡೆದು ಬಂದಳು. ಅವ ಮನೆಯ ಬೀಗ ಹಾಕಿ ಕಾರ್ ಹತ್ತಿ ಗೇಟ್ ಹೊರಬಂದು ಕಾರ್ ನಿಲ್ಲಿಸಿ ಕೆಳಗಿಳಿದು ಗೇಟ್ ಹಾಕಿಕೊಂಡು ಬಂದು ಮತ್ತೆ ಕಾರ್ ಹತ್ತಿ ಸ್ವಲ್ಪ ಮುಂದೆ ನಡೆದ. ಆಯಿಯ ಮನೆ ಅಲ್ಲಿಯೇ ಪಕ್ಕದಲ್ಲಿತ್ತು. ಬೆಳಗಿನ ಚುಮು ಚುಮು ಚಳಿ ಮೈಯನ್ನು ನಡುಗಿಸುತ್ತಿತ್ತು. ಅವ ಆಯಿಯ ಮನೆ ಮುಂದೆ ಕಾರ್ ನಿಲ್ಲಿಸಿ ಕೆಳಗಿಳಿದ. ಶಕ್ತಿ ಕೂಡ ಅವನ ಜತೆ ಇಳಿದು ಮುಂದೆ ನಡೆದಳು. ಚಳಿ ತಡೆಯಲಾಗದೆ ತನ್ನ ಸೆರಗು ಹಿಡಿದು ತೋಳಿಗೆ ಸುತ್ತಿದಳು. ಅವ ಇದ್ದ ಸಣ್ಣ ಗೇಟ್ ತೆಗೆದು ಒಳನಡೆದ. ಆದ ಗೇಟಿನ ಸದ್ದಿಗೆ ಆಯಿ ಬಾಗಿಲು ತೆಗೆದು ಹೊರಬಂದರು. ಆಗ ತಾನೇ ಎದ್ದಿದ್ದರು ಅವರು. ಶಿವರಾಮ್, ಶಕ್ತಿ, ನೀವೇನಿಲ್ಲಿ? ಒಂದು ಫೋನ್ ಮಾಡಬೇಕಿತ್ತು ಮಾರಯ್ಯ, ನಾನೇ ಬರ್ತಿದ್ದೆ. ಮೊದಲು ಒಳಗೆ ಬನ್ನಿ ಇಬ್ಬರು ಎಂದರು ಅವರಿಬ್ಬರನ್ನು ನೋಡಿ. ಅವರಿಬ್ಬರು ಒಳಬಂದಾಗ ಬಾಗಿಲು ಹಾಕಿದರು ಆ ಚಳಿ ಅವರಿಗೆ ತಾಗಬಾರದೆಂದು. ನಾವು ಊರಿಗೆ ಹೋಗ್ತಿದ್ದೀವಿ ಆಯಿ, ತಗೋ ಮನೆ ಕೀ ಎಂದು ಕೀಯನ್ನು ಅವರ ಮುಂದೆ ಹಿಡಿದ. ಆ ಮನೆಯ ಬೀಗ ಒಂದು ಅವನ ಕಡೆ ಇದ್ದರೆ ಇನ್ನೊಂದು ಆಯಿಯ ಕಡೆ ಇರುತ್ತಿತ್ತು. ಇಷ್ಟು ಬೇಗ ಹೋಗ್ತಿದ್ದೀರಾ ಈ ಚಳೀಲಿ? ನಿಮ್ಮ ಶಿವರಾಮನ್ಗೆ ಹೆಂಡ್ತಿಗಿಂತ ಕೆಲಸನೇ ಹೆಚ್ಚು ನೋಡಿ ಆಂಟಿ ಎಂದ ಶಕ್ತಿ ನಡುಗುತ್ತಿದ್ದಳು ಮೈ ಕೊರೆಯುವ ಚಳಿಗೆ. ಹಾಂ ಆಯಿ, ಕೆಲಸ ಇದೆ ಎಂದ ಶಿವ. ತಿಂಡಿ ಏನಾದರೂ ಮಾಡಿಕೊಡ್ತೀನಿ ಕುತ್ಕೊಳ್ಳಿ ಎಂದರು ಅವಸರಿಸಿ. ಏನು ಬೇಡ ಆಯಿ, ದಾರಿಯಲ್ಲಿ ಏನಾದರೂ ತಿಂತೀವಿ ನಾವು, ನೀನು ಆರಾಮಾಗಿರು ಎಂದ ಅವರ ತೋಳು ಹಿಡಿದು. ಚಹಾನಾದರೂ ಮಾಡ್ತೀನಿ ಕುತ್ಕೊಳ್ಳಿ ಎನ್ನುತ್ತಾ ಅಡಿಗೆ ಮನೆಯತ್ತ ಹೆಜ್ಜೆ ಇಟ್ಟರು. ಬೇಡ ಆಯಿ, ಏನು ಲೇಟ್ ಆಗುತ್ತೆ ಎಂದವ ಅವರನ್ನು ತಡೆದ ಮತ್ತೆ. ಮತ್ತೆ ಯಾವಾಗ ಬರ್ತೀಯಾ ಕೇಳಿದರು ಪ್ರೀತಿಯಿಂದ. ಬರ್ತೀನಿ ಆಯಿ, ಮತ್ತೊಮ್ಮೆ ಸಮಯ ಸಿಕ್ಕಾಗ.
ಎಲ್ರನ್ನೂ ಕರ್ಕೊಂಡು ಬಾ ಎಂದವರು ಶಕ್ತಿಯತ್ತ ನೋಡಿ, ಶಕ್ತಿ, ನೀನಾದರೂ ಸರಿ ಮಾಡು ಇವನನ್ನ ಎಂದರು. ಸರಿ ಆಂಟಿ, ಹೋಗಿ ಬರ್ತೀವಿ ಎಂದವಳು ಅವರ ಕಾಲಿಗೆ ನಮಸ್ಕರಿಸಿದಳು ಶಿವನ ಜೊತೆ. ಬರ್ತೀವಿ ಆಯಿ ಎಂದ ಶಿವ ಹೊರಬಂದು ಕಾರ್ ಹತ್ತಿದ. ಇಬ್ಬರೂ ಊರಿನ ದಾರಿ ಹಿಡಿದರು ಆ ನಸುಕಿನಲ್ಲಿಯೇ. ಅವ್ರ ಮನೆಯಲ್ಲಿರೋ CCTV footage check ಮಾಡಿದ್ದೀರಾ? ಏನಾದರೂ ಅನುಮಾನ ಬರೋ ಹಾಗೆ ಇತ್ತಾ ಅದರಲ್ಲಿ? ಕೇಳಿದ ಶಿವ ಡ್ರೈವ್ ಮಾಡುತ್ತಾ ಫೋನಿನಲ್ಲಿ ಮಾತನಾಡುತ್ತಿದ್ದ ಮಲ್ಲಿಕಾರ್ಜುನನ ಜೊತೆ. ದಾರಿಯನ್ನೇ ನೋಡುತ್ತಿದ್ದ ಶಕ್ತಿ ಅವರಿಬ್ಬರ ಮಾತುಗಳನ್ನು ಕೇಳುತ್ತಿದ್ದಳು. ಆಗಲೇ ಅರ್ಧ ದಾರಿ ಸಾಗಿತ್ತು. ರೋಡಿನ ಮಧ್ಯದಲ್ಲಿ ತಿಂಡಿ ತಿಂದು ಮತ್ತೆ ಕಾರ್ ಹತ್ತಿದಾಗ ಕೇಸಿನ ಬಗ್ಗೆ ತಿಳಿದುಕೊಳ್ಳಲು ಕರೆ ಮಾಡಿದ್ದ ಶಿವ. ಹಾಂ ಸರ್, ನೋಡಿದ್ದೀವಿ. ಹೊರಗಡೆಯಿಂದ ಯಾರೂ ಬಂದಿಲ್ಲ, ಯಾರೂ ಒಳಗೆ ಹೋಗಿಲ್ಲ. ಮತ್ತೆ ಒಡವೆ ಹೇಗೆ ಕಳೆದು ಹೋಯಿತು? ಅದೇ ಸರ್ ನಮಗೂ ತಲೆ ಕೆಡ್ತಿರೋದು. ಸರಿ, ನಾನು ಬರ್ತಿದ್ದೀನಿ. ಮಧ್ಯಾಹ್ನದ ಹೊತ್ತಿಗೆ ಅಲ್ಲಿರ್ತೀನಿ. ಅಷ್ಟರಲ್ಲಿ ನೀವು ಆ ಮನೆಯಲ್ಲಿ ಇರೋ ಎಲ್ಲರ ಕಾಲ್ ರೆಕಾರ್ಡ್ ತೆಗೆಸಿಡಿ. ಏನಾದರೂ ಅನುಮಾನ ಬರೋ ಅಂಥದ್ದು ಆ ಕಾಲ್ ಲಿಸ್ಟ್ನಲ್ಲಿ ಸಿಗುತ್ತಾ ನೋಡಿ. Okay sir, and sorry sir, ನಿಮ್ಮನ್ನು ಬೇಗ ಕರ್ಸ್ಕೋತಿದ್ದೀನಿ. It's okay ಎಂದ ಶಿವ ಕಾಲ್ ಕಟ್ ಮಾಡಿದ. ಶಿವರಾಮ್ IPSಗೆ ತುಂಬಾ ಬೇಡಿಕೆ ಇದೆ ಎಂದಳು ಶಕ್ತಿ. ಮತ್ತೆ ಸುಮ್ಮನೆನಾ ಈ ಶಿವ ಅಂದರೆ ಎಂದವ ದಾರಿ ನೋಡುತ್ತಿದ್ದ. ಮತ್ತೆ ಗಂಟೆಯ ದಾರಿ ಸಾಗಿತು. ಊರು ತಲುಪಲು ಇನ್ನೂ 2 ಗಂಟೆ ಬೇಕಿತ್ತು. ದಾರಿಯ ಮಧ್ಯದಲ್ಲಿ ನಿಂತಾಗ ಶಕ್ತಿ ಡ್ರೈವ್ ಮಾಡಲು ಕುಳಿತಳು. ಶಿವ ಅತ್ತಿತ್ತ ದಾರಿ ನೋಡುತ್ತಾ ಅವಳ ಜೊತೆ ಮಾತನಾಡುತ್ತಾ ಕುಳಿತ. ಮಾತುಗಳಲ್ಲಿಯೇ ದಾರಿ ಸಾಗಿ ಊರು ತಲುಪಿದಾಗ ಶಿವ ಅಲ್ಲಿಯೇ ರಸ್ತೆಯ ಬದಿಯಲ್ಲಿ ಒಂದೆರಡು ರಣದೇವನ ಕಾರ್ಗಳನ್ನು ಕಂಡ. ಅವನಿಗೆ ಅವನ ಕಾರಿನ ನಂಬರ್ಗಳು ಚೆನ್ನಾಗಿ ನೆನಪಿದ್ದವು. ಒಂದ್ನಿಮಿಷ ಕಾರ್ ನಿಲ್ಲಿಸು ಶಕ್ತಿ ಎಂದ ಶಕ್ತಿಯತ್ತ ಕೈ ಸನ್ನೆ ಮಾಡುತ್ತಾ. ಅವಳು ದಾರಿಯ ಬದಿಯಲ್ಲಿ ಕಾರ್ ನಿಲ್ಲಿಸಿ, ಯಾಕೆ? ಇನ್ನೊಂದು ಅರ್ಧ ಗಂಟೆ ಅಷ್ಟೇ ಮನೆ ತಲುಪೋದಕ್ಕೆ ಎಂದಳು ಅವನತ್ತ ನೋಡುತ್ತಾ. ಸುಮ್ಮನಿರು ಎಂದವ ಕಾರ್ ನಿಂತಲ್ಲಿಯೇ ನೋಡುತ್ತಾ ಕುಳಿತ. ಶಕ್ತಿ ಸುಮ್ಮನೆ ಕುಳಿತಳು ಅವನನ್ನೇ ಗಮನಿಸುತ್ತಾ. ಅವರಿಬ್ಬರೂ ನಿಂತಿದ್ದರ ಪಕ್ಕದ ರಸ್ತೆಯಲ್ಲಿ ರಣದೇವ್ನ ಕಾರ್ಗಳು ನಿಂತಿದ್ದವು. ಸುಮಾರು 10 ನಿಮಿಷದ ನಂತರ ಆ ಕಾರ್ ಬಳಿ ರಣದೇವ್ ಬಂದ. ಅವನ ಹಿಂದೆಯೇ ಅವನ ಮಗ ಶಾನ್ ಕೂಡ ಇದ್ದ. ಅವನನ್ನು ನೋಡುತ್ತಿದ್ದಂತೆ ಎಸ್, ಪ್ಲಾನ್ ವರ್ಕ್ಡ್ ಎಂದ ಶಿವ ಖುಷಿಯಿಂದ. ಎತ್ತಲೋ ನೋಡುತ್ತಿದ್ದ ಶಕ್ತಿ ಅವನ ಮಾತಿಗೆ ಅವನತ್ತ ತಿರುಗಿ, ಏನು? ಯಾವ ಪ್ಲಾನ್ ವರ್ಕ್ ಆಯಿತು ಎನ್ನುತ್ತಾ ಅವ ನೋಡುತ್ತಿದ್ದ ಕಡೆ ನೋಡಿದಳು. ಕಣ್ಣಿಗೆ ಕಂಡಿದ್ದು ರಣದೇವ್. ರಣದೇವ್ ಎಂದಳು ಆಶ್ಚರ್ಯದಿಂದ. ಅವನ ಕಾರ್ ಹೊರಟು ಹೋದವು. ಹೊರಡು ಮನೆಗೆ, ಇನ್ನು ನಾನು ಸ್ಟೇಷನಿಗೆ ಹೋಗಬೇಕು ಎಂದ ಅವಳತ್ತ ನೋಡುತ್ತಾ. ಏನೋ ಪ್ಲ್ಯಾನ್ ಅಂತಿದೀಯಾ, ಏನದು? ಅವನಿಂದ ತೊಂದರೆನಾ ಏನಾದರೂ? ಕೇಳಿದಳು ಕಾರ್ ಸ್ಟಾರ್ಟ್ ಮಾಡದೆ. ಮೊದಲು ನಡಿ ನೀನು, ಕಾರ್ ಸ್ಟಾರ್ಟ್ ಮಾಡು ಎಂದ ಶಿವ ಅವಳ ಮುಂದೆ ಏನನ್ನೂ ಹೇಳದವ. ಅವನ ಮಾತಿಗೆ ಕಾರ್ ಸ್ಟಾರ್ಟ್ ಮಾಡಿದ ಶಕ್ತಿ, ಏನು ಪ್ಲ್ಯಾನ್ ಅಂತ ನೀನು ಹೇಳೋದಿಲ್ಲ ಅಲ್ವಾ? ಪರವಾಗಿಲ್ಲ. ಆ ರಣದೇವ್ನಿಂದ ನಿನಗೆ ನಿನ್ನ ಕುಟುಂಬಕ್ಕೆ ತೊಂದರೆ ಇದೆ, ಅವನಿಂದ ದೂರ ಇರು ನೀನು ಅಂತ ನಾನು ಹೇಳೋಕ್ಕಾಗೋದಿಲ್ಲ ಶಿವ. ಆದರೆ ಹುಷಾರು, ನಾನು ನಿನ್ನ ಜೀವ ಅಂತ ನೀನೇ ಹೇಳಿದೀಯಾ ಎಂದವಳ ಮಾತಿಗೆ ತಕ್ಷಣ ಅವಳತ್ತ ನೋಡಿದ.
ಅಂದ್ರೆ? ಕೇಳಿದವನ ಮುಖದಲ್ಲಿ ನಗುವಿತ್ತು ಅವಳ ಮಾತು ಅರ್ಥವಾಗದೆ. ನಾನು ನಿನ್ನ ಜೀವ ಇದ್ದೀನಿ ಅಂದಮೇಲೆ ನಿನ್ನ ಜೀವಕ್ಕೆ ತೊಂದರೆ ಆಗಬಾರ್ದು ಅಲ್ವಾ? ಅಂದರೆ ನನಗೆ ತೊಂದರೆ ಆಗಬಾರ್ದು ನೋಡು ಅಂದೆ ಎಂದಳು ತನ್ನನ್ನು ಉದ್ದೇಶಿಸಿಯೇ. ಸೋ ಸೆಲ್ಫಿಶ್ ಶಕ್ತಿ. ಹಾಂ, ನಾನು ಸೆಲ್ಫಿಶ್. ನನಗೆ ನಿನ್ನ ಜೊತೆ ತುಂಬ ಚೆನ್ನಾಗಿ ಜೀವನ ನಡೆಸಬೇಕು ಅನ್ನೋ ಆಸೆ ಇದೆ. ಸೊ I am selfish ಎಂದವಳು ದಾರಿ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದಳು. ನಿನಗೆ ಏನೋ ಆಗೋದಕ್ಕೆ ಬಿಡೋದಿಲ್ಲ ಸಪ್ಲೈಯರ್ ಹೆಂಡ್ತಿ ನಾನು. ಸಪ್ಲೈಯರ್ ಆಗಿದ್ದ ನನ್ನ ಪ್ಲ್ಯಾನ್ ಎಲ್ಲ ಹಾಳಾಯಿತು ಅಲ್ವಾ? ಅದಕ್ಕೆ ನಾವು ಇನ್ನೊಂದು ಪ್ಲ್ಯಾನ್ ರೆಡಿ ಇಟ್ಟಿದ್ವಿ ಮೊದಲೇ, ಅದು ಈಗ ವರ್ಕ್ ಆಯಿತು ಎಂದವ ಅವಳಿಗೆ ತನ್ನ ಉಪಾಯದ ಬಗ್ಗೆ ಹೇಳಿಯೂ ಹೇಳದಂತಿದ್ದ. ಆ ನಿಮ್ಮ ಪ್ಲ್ಯಾನ್ ವರ್ಕ್ ಆಗಿ ಆ ರಣದೇವ್ ಮೊದಲು ಜೈಲು ಸೇರಬೇಕು. ಖಂಡಿತ ಆಗುತ್ತೆ ಅದು ಎಂದವ ಸೀಟಿಗೆ ತಲೆ ಆನಿಸಿ ಕಣ್ಮುಚ್ಚಿದ. ನಿದ್ದೆ ಬರ್ತಿದೆಯಾ? ಕೇಳಿದಳು ಅವನನ್ನೊಮ್ಮೆ ನೋಡಿ ದಾರಿ ನೋಡುತ್ತಾ. ಹಾಂ. ಅಷ್ಟು ಬೇಗ ನನ್ನನ್ನು ಎಬ್ಬಿಸಿ ಕರ್ಕೊಂಡು ಬಂದಿದ್ದೀಯಾ? 2 ದಿನ ಟ್ರಿಪ್ ಅಂತ ಆಸೆ ತೋರಿಸಿ ಒಂದೇ ದಿನಕ್ಕೆ ವಾಪಸ್ ಕರ್ಕೊಂಡು ಬಂದೆ ಎಂದಳು ಅವನ ಮೇಲೆ ಕೋಪ ತೋರುವಂತೆ. ನಾನಿಲ್ಲದೆ ಕೆಲಸ ಹೇಗೆ ನಡೀತಿದೆ ಅಂತ ನೀನೇ ನೋಡಿದ್ಯಲ್ಲ, ಅದಕ್ಕೆ ಸುಮ್ಮನಿದ್ದೀನಿ. ಇಲ್ದಿದ್ರೆ ಹೀಗೆ ಮಾತಾಡ್ತಿದ್ನಾ ನಿನ್ನ ಜೊತೆ? ಒಳ್ಳೆ ಬುದ್ಧಿ ಬಂದಿದೆ ನಾನು ಊರಿಗೆ ಹೋಗಿ ಬಂದಮೇಲೆ ಎಂದ ಕಣ್ಮುಚ್ಚಿಯೇ. ಅಂದರೆ ನನಗೆ ಇಷ್ಟು ದಿನ ಕೆಟ್ಟ ಬುದ್ಧಿ ಇತ್ತಾ? ಅವನತ್ತ ನೋಡಿ ಕೇಳಿದವಳೇ ದಾರಿ ನೋಡಿದಳು. ಗೊತ್ತಿಲ್ಲ ಎಂದವನ ಮಾತಿಗೆ ಉತ್ತರಿಸದೆ ಮತ್ತೆ ಇಬ್ಬರೂ ಮಾತನಾಡದೆ ಮನೆ ತಲುಪಿದರು. ಏನಿದು ಸರ್ಪ್ರೈಸ್? 2 ದಿನ ಅಂತ ಹೋದವರು ಒಂದೇ ದಿನಕ್ಕೆ ವಾಪಸ್ಸಾಗಿದ್ದೀರಾ? ಕೇಳಿದರು ರಾಯರು ಅವರಿಬ್ಬರೂ ಮನೆಯ ಒಳ ಬಂದಾಗ. ನಿಮ್ಮ ಮುದ್ದಿನ ಶಿವನೇ ಕೇಳಿ ಅಪ್ಪ, ನಾನು ಉತ್ತರ ಹೇಳಿದರೂ ನೀವು ಅವನ ಉತ್ತರನೇ ಸರಿ ಅನ್ನೋದು ಎಂದವಳದ್ದು ಅವರಿಬ್ಬರನ್ನು ಕಾಡುವ ಮಾತುಗಳು. ಅವಳ ಮಾತಿಗೆ ಶಿವ ಅವಳನ್ನೇ ನೋಡುತ್ತಾ ನಗುತ್ತಿದ್ದ. ಅವಳ ಮೊಗದಲ್ಲಿ ಹುಸಿ ಮುನಿಸಿತ್ತಲ್ಲ ಅವ ತನ್ನನ್ನು ರೇಗಿಸಿದ್ದಕ್ಕೆ. ನೋಡಿ ಸರ್, ನಿಮ್ಮ ಮಗಳು ಇಷ್ಟೊತ್ತು ಚೆನ್ನಾಗಿಯೇ ಇದ್ಲು, ಈಗ ಮನೆಗೆ ಬರ್ತಿದ್ದಾಗೆ ಕೋಪ ತೋರಿಸ್ತಿದ್ದಾಳೆ ಎಂದ ಶಿವ ರಾಯರನ್ನು ನೋಡುತ್ತಾ. ಈ ಕೆಟ್ಟ ಬುದ್ಧಿ ಇರೋ ಶಕ್ತಿ ಕೋಪ ತೋರಿಸಿದ್ರೂ ಏನು ಉಪಯೋಗ ಸರ್? ನಾನು ಏನೇ ಹೇಳಿದರೂ ಅಪ್ಪನಿಗೆ ನೀವೇ ಸರಿ. ಈ ಶಿವ ಮಾತನಾಡದೆ ಮೌನವಾಗಿದ್ದರೂ ಸರಿನೇ ಅಲ್ವಾ ಅಪ್ಪ? ನಾಟಕೀಯವಾಗಿ ಎಂದಳು ರಾಯರನ್ನು ನೋಡುತ್ತಾ. ಹೌದು, ನನ್ನ ಶಿವ ನನಗೆ ಹೇಗಿದ್ದರೂ ಸರಿನೇ, ಅವನು ತಪ್ಪು ಮಾಡೋದಿಲ್ಲ ಎಂದರು ರಾಯರು ಶಿವನನ್ನು ಹೊಗಳುತ್ತಾ. ಹಾಂ ಹಾಂ, ನಿಮ್ಮ ಶಿವನೇ ಸರಿ ನಿಮಗೆ ಎಂದಳು ಕೊಂಕು ಮಾತಲ್ಲಿ. ನನಗೆ ಕೆಲಸ ಇತ್ತು ಸರ್, ಅದಕ್ಕೆ ಬೇಗ ಬರಬೇಕಾಯ್ತು ಎಂದ ಶಿವ ಅವಳ ಮಾತಿಗೆ ನಗುತ್ತಲೇ. ಬರೀ ಕೆಲಸ ಅಂತಾನೆ, ಹೆಂಡತಿ ಜೊತೆ ಸಮಯ ಕಳಿಬೇಕು ಅಂತ ಅನಿಸೋದೇ ಇಲ್ಲ ಇವನಿಗೆ. ಮೊದಲು ಸಪ್ಲೈಯರ್ ಆಗಿದ್ದಾಗ ಬರಬೇಡ ಅಂದರೂ ಬರ್ತಿದ್ದ ಮನೆಗೆ, ಈಗ ಇದು ಅವನ ಮನೆಯೇ ಆಗಿದ್ರೂ ಇರೋದಿಲ್ಲ ಎಂದಳು ತನ್ನಲ್ಲೇ ಮಾತನಾಡುತ್ತಾ. ಮನೆಗೆ ಬರ್ತಿದ್ದಾಗೆ ಏನಾಯಿತು ನಿನಗೆ? ಕೇಳಿದ ಶಿವ ಅವಳನ್ನೇ ನೋಡುತ್ತಾ. ಏನೂ ಆಗಿಲ್ಲ ಎಂದವಳು ಶಾರದಮ್ಮ ಊಟಕ್ಕೆ ತಟ್ಟೆ ಇಡಿ ಎನ್ನುತ್ತಾ ಕೋಣೆಯ ಮೆಟ್ಟಿಲು ಹತ್ತಿದಳು. ಬೇಗ ಬಂದಿದ್ದಕ್ಕೆ ಕೋಪ ಬಂದಿದೆ ಅವಳಿಗೆ ಎಂದರು ರಾಯರು ಶಿವನ ಮುಖ ನೋಡುತ್ತಾ. ಹಾಂ ಸರ್, ಆದರೆ ನನಗೆ ಅರ್ಜೆಂಟ್ ಕೆಲಸ ಇದೆ. ಮಲ್ಲಿಕಾರ್ಜುನ್ ಪದೇ ಪದೇ ಕಾಲ್ ಮಾಡ್ತಿದ್ದಾರೆ. ಕಾರ್ಪೊರೇಟರ್ ಮನೆಯಲ್ಲಿ ಕಳ್ಳತನ ಆಗಿದೆಯಲ್ಲ ಸರ್. ಹಾಂ ಶಿವ, 2 ದಿನದಿಂದ ಅದೇ ಇದೆ ನ್ಯೂಸ್ನಲ್ಲಿ. ಅದೇ ಕೇಸ್ ಸರ್ ಈಗ. ಸರಿ ಹೋಗು, ಫ್ರೆಶ್ ಆಗಿ ಬಾ, ಊಟ ಮಾಡಿ ಹೋಗುವಂತೆ ಎಂದ ರಾಯರ ಮಾತಿಗೆ ಶಿವ ಮೆಟ್ಟಿಲು ಹತ್ತಿದ.
ಶಕ್ತಿ ಮುಖ ತೊಳೆದು ಬಾತ್ರೂಮಿನಿಂದ ಹೊರಬಂದಳು ಅವ ಕೋಣೆಯ ಒಳಗೆ ಕಾಲಿಟ್ಟಾಗ. ದಾರಿಯಲ್ಲಿ ಚೆನ್ನಾಗಿದ್ದೋಳು ಮನೆಗೆ ಬರ್ತಿದ್ದಾಗೆ ಏನಾಯ್ತು ನಿನಗೆ? ಕೇಳಿದ ಅವಳ ಮುಂದೆ ಬಂದು. ನನಗೆ ಕೆಟ್ಟ ಬುದ್ಧಿ ಇತ್ತಲ್ಲ ಇಷ್ಟು ದಿನ ಎಂದಳು ಅವನನ್ನೇ ದಿಟ್ಟಿಸಿ ಕೈಯಲ್ಲಿದ್ದ ಟವಲನ್ನು ಅವನ ಮೇಲೆ ಎಸೆದು. ಓ, ಇದಕ್ಕೆ ಕೋಪನಾ ಎಂದವ ಟವಲ್ ಪಕ್ಕಕ್ಕಿಟ್ಟು ಅವಳ ಹೆಗಲ ಮೇಲೆ ಕೈ ಹಾಕಿ ನಿಂತ. ಅವಳ ಮುಖದಲ್ಲಿ ಮುನಿಸಿತ್ತು. ನನ್ನ ಶಕ್ತಿಗೆ ಹಠ ಒಂದೇ ಇರೋದು, ಅದು ಬಿಟ್ಟರೆ ಅವಳು ಶಕ್ತಿನೇ, ಶಕ್ತಿ ಶಕ್ತಿನೇ ಎಂದ ಅವಳು ಯಾವಾಗಲೂ ಹೇಳುವ ಮಾತನ್ನು ಅವಳಿಗೆ ಹೇಳುತ್ತಾ. ಕೆಲಸ ಅಂತ ಮತ್ತೆ ಬ್ಯುಸಿ ಆಗ್ತಿದೆಯಲ್ಲ, ಅದೇ ಬೇಜಾರು ಕೋಪ ನನಗೆ ಎಂದಳು ಮಗುವಂತೆ ಮುದ್ದಾಗಿ ಮುನಿಸು ಮರೆತು. ಅರೆ, ಇದೊಳ್ಳೆ ಕತೆ ಆಯ್ತಲ್ಲ ನಿಂದು, ಕೆಲಸ ಅಂತ ಬಂದರೆ ಶಕ್ತಿ ಹೇಗೋ ಹಾಗೆ ಶಿವಾನು ಎಂದವ ಅವಳಿಂದ ಸರಿದು ಬಾತ್ರೂಮಿಗೆ ನಡೆದ. ಶಕ್ತಿ ತಂದಿದ್ದ ಬಟ್ಟೆಯ ಬ್ಯಾಗಿನಿಂದ ಬಟ್ಟೆಗಳನ್ನು ಹೊರತೆಗೆದಳು. ಅವ ಮುಖ ತೊಳೆದು ಬಂದಾಗ ಮೌನವಾಗಿಯೇ ಇದ್ದಳು. ಕಬೋರ್ಡಿನ ಮುಂದೆ ಹೋಗಿ ನಿಂತವಳನ್ನು ಹಿಂದಿನಿಂದ ಅಪ್ಪಿದವ, ರಾತ್ರಿ ಬೇಗ ಬರ್ತೀನಿ, ಇಬ್ಬರು ಕೂತ್ಕೊಂಡು ಮಾತಾಡೋಣ, ಓಕೆನಾ ಕೇಳಿದ ಪ್ರೀತಿಯಿಂದ. ಹಾಂ ಎಂದಳಷ್ಟೇ. ಇನ್ನೂ ಬೇಜಾರಾಗಿರ್ಬೇಡ ಶಕ್ತಿ, ಈಗ ನೀನು ಆಸ್ಪತ್ರೆಗೆ ಹೋಗ್ತೀಯಾ ತಾನೆ? ಇಲ್ಲ, ನಾನು ಮೊದಲು ಮಲಗಬೇಕು, ನಿದ್ದೆ ತುಂಬ ಬರ್ತಿದೆ, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗಬಹುದಲ್ವಾ ಎಂದಳು ತನ್ನ ಕೊರಳನ್ನು ಬಳಸಿದ್ದ ಅವನ ಕೈಗಳನ್ನು ಬಿಡಿಸಿಕೊಂಡು ಅವನತ್ತ ತಿರುಗಿ. ನೋ, ಇರೋ ಕೆಲಸ ಮುಗಿಸ್ಕೊಂಡು ಬಂದೇ ರೆಸ್ಟ್ ಮಾಡ್ತೀನಿ, ಆದರೆ ಪ್ಲೀಸ್ ಊರಿಗೆ ಹೋಗೋಣ ಅಂತ ಮಾತ್ರ ಹಠ ಹಿಡಿಬೇಡ, ನನಗೆ ಕೆಲಸ ಜಾಸ್ತಿ ಇದೆ, ಸೊ ಊರಿಗೆ ಅಡ್ಡಾಡ್ತಾ ದಿನಕ್ಕೆ 2 ಗಂಟೆ ವೇಸ್ಟ್ ಮಾಡೋದಕ್ಕೆ ರೆಡಿ ಇಲ್ಲ ನಾನು ಮೊದಲೇ ಹೇಳಿಬಿಟ್ಟ ಅವಳಿಂದ ಸರಿದು. ನೀನು ಹೇಗೆ ಹೇಳ್ತೀಯೋ ಹಾಗೆ, ಆದರೆ ಆ ಮನೆಗೆ ಹೋಗದೇ ಇರೋದಕ್ಕೆ ನಾನು ಒಪ್ಪೋದಿಲ್ಲ. ಸಮಸ್ಯೆ ಬಗೆಹರಿಸಬೇಕು ಅಂದರೆ ನಾವು ಹೋಗಲೇಬೇಕು. ಅಂದರೆ ನೀನು ಇನ್ನೂ ಪ್ರಯತ್ನ ಬಿಟ್ಟಿಲ್ವಾ? ಪ್ರಯತ್ನ ಇನ್ನೂ ಶುರು ಮಾಡಿಲ್ಲ ಶಿವ, ಎಲ್ಲನೂ ಸರಿ ಹೋಗಲೇಬೇಕು. ಈಗ ಸತ್ಯ ಗೊತ್ತಾಗಿದೆ ನನಗೆ, ನೀನೇ ಹೇಳಿದ್ಯಾ ಅಲ್ವಾ ನಿನಗೆ ಬಿಟ್ಟಿದ್ದು ಅಂತ, so don't force me to anything ಎಂದಳು ಅವನನ್ನೇ ನೋಡುತ್ತಾ. ನೀನು ಅಷ್ಟೇ, ನಿನಗೆ ತಿಳಿದಿದ್ದನ್ನೇ ಮಾಡು, ಆದರೆ don't force me to do anything ಎಂದ ಅವಳಷ್ಟೇ ಹಠದಿಂದ. ಹಾಂ, ನೀನು ನನ್ನ ಮಾತನ್ನು ಒಂದೇ ಸಾರಿ ಗೆಲ್ ಕೇಳ್ತೀಯ, 100 ಸಾರಿ ನಾನು ಚೀರಾಡಬೇಕು ಅಥವಾ ಹಠ ಹಿಡಿದು ಕೂತ್ಕೋಬೇಕು ಎಂದಳು ಅವನ ಮಾತಿಗೆ. ಅದೇನಾದರೂ ಇರಲಿ, ಈ ವಿಷಯದಲ್ಲಿ ನಾನು ಹೇಳ್ದಾಗೇ ಆಗೋದು ಎಂದವ ಅವಳ ಜೊತೆ ಮಾತಿಗೆ ಮಾತು ಬೆಳೆಸುತ್ತಾ ನಿಂತ. ಮತ್ತು ಫ್ಯಾಮಿಲಿನ ಸೇಫ್ ಮಾಡ್ಕೋಬೇಕು ಅಂತ ಅಲ್ಲಿಗೆ ಬಂದೆ, ಅಲ್ಲಿ ನೀನು ಒಂದು ವಾರನೂ ಇರಲಿಲ್ಲ ನೋಡು. ಈಗ ನೀನು ಇಲ್ಲೇ ಇರ್ತೀಯ ಅಂದಮೇಲೆ ನಾನು ಇಲ್ಲೇ ಇರಬೇಕು. ಅಲ್ಲಿ ಸೆಕ್ಯೂರಿಟಿನ ಸುಮ್ಮನೆ ಇಟ್ಟಿದ್ದೀನಿ ಅಂದ್ಕೊಂಡಿದ್ಯಾ? ಅವರು ಎಲ್ಲನೂ ಅಪ್ಡೇಟ್ ಮಾಡ್ತಾರೆ ನನಗೆ. ಇನ್ನು ನೀನು ಅಲ್ಲಿ ಹೋಗೋದಕ್ಕೆ ನಾನು ತಡೆದಿಲ್ಲ ನಿನ್ನನ್ನು ಎಂದ ಅವಳನ್ನೇ ನೋಡುತ್ತಾ. ಈಗ ನೀನು ಕೆಲಸ ಅಂತ ಇಲ್ಲಿದೆಯಾ, ಅದರಲ್ಲೂ ಸತ್ಯ ಏನು ಅಂತ ಗೊತ್ತಿದ್ಮೇಲೂ ನಾನು ನಿನ್ನ ವಿರುದ್ಧ ಹೋಗೋದು ನಿನಗೆ ಇಷ್ಟ ಆಗೋದಿಲ್ಲ ಅನ್ಕೋತೀನಿ. ಯಾಕಂದರೆ ನನ್ನನ್ನು ಬಿಟ್ಟು ನೀನು ಇರೋದಿಲ್ಲ, ಇರೋ ಕೆಲಸದ ಟೆನ್ಷನಲ್ಲಿ ನಿನ್ನ ಜೊತೆ ಜಗಳ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ನನಗೂ ನಿನ್ನನ್ನು ಬಿಟ್ಟಿರೋದು ಕಷ್ಟನೇ, ಹಾಗಂತ ಸಮಸ್ಯೆನ ಬಗೆಹರಿಸದೇ ಇರೋದಿಲ್ಲ.
ಮನದಲ್ಲಿ ಇದ್ದದ್ದನ್ನೇ ಹೇಳಿದಳು. ಗುಡ್ ಎಂದ ಅವಳ ಮಾತು ಮೆಚ್ಚಿ. ನಾವು ಬಂದಿದ್ದೀವಿ ಅಂತ ಹೇಳೋದಕ್ಕೆ ಮನೆಗೆ ಕಾಲ್ ಮಾಡ್ತೀನಿ. ಆದರೆ ನಾನು ಇದ್ರ ಬಗ್ಗೆ ಅತ್ತೆ ಮಾವನ ಹತ್ರ ಈಗಲೇ ಮಾತಾಡೋದಿಲ್ಲ. ನನಗೆ ಇನ್ನೂ ಸ್ವಲ್ಪ ಟೈಮ್ ಬೇಕು ಯೋಚನೆ ಮಾಡೋದಕ್ಕೆ. ಏನು ಮಾಡಬೇಕು ಅಂತ ನನಗೆ ತಿಳಿತಿಲ್ಲ ಈಗಲೂ ಎಂದಳು ಅವನನ್ನೇ ನೋಡುತ್ತಾ. ನನ್ನ ಉತ್ತರ ನಿನಗೆ ಗೊತ್ತಿದೆ. ಅವರು ಕಾರಣ ಹೇಳೋವರೆಗೂ ನಾನು ಅವ್ರ ಜೊತೆ ಮಾತಾಡೋದಿಲ್ಲ ಎಂದ ತನ್ನ ನಿರ್ಧಾರ ಅವಳಿಗೆ ನೆನಪಿಸಿ. ಅಪ್ಪನಿಗೆ ಗೊತ್ತಾ ಇದ್ರ ಬಗ್ಗೆ? ನೀನು ಅವ್ರ ಹತ್ರ ಏನೂ ಮುಚ್ಚಿಡೋದಿಲ್ವಲ್ಲ? ಪೊಲೀಸ್ ವಿಷಯನ ಅವ್ರ ಹತ್ರ ಮೊದಲೇ ಹೇಳ್ದಾಗೆ ಇದನ್ನು ಹೇಳಿದೆಯಾ ಹೇಗೆ? ನೆನಪಿಸಿದಳು ಅವನಿಗೆ. ಇದನ್ನು ನನ್ನ ಬಾಯಿಂದ ನಾನು ಹೇಳಿರೋದು ನಿನಗೆ ಮೊದಲು ಸಪ್ಲೈಯರ್ ಹೆಂಡ್ತಿ. ಇನ್ನು ಸರ್ಗೆ. ಬಾ ನನ್ನ ಜೊತೆ ಎಂದವ ಅವಳ ಕೈ ಹಿಡಿದು ಕೆಳಗೆ ನಡೆದ. ಎಲ್ಲಿಗೆ ಎಂದು ಅವಳು ಕೇಳಿದರೂ ಹೇಳದೆ ರಾಯರ ಮುಂದೆ ಅವಳ ಜೊತೆ ನಿಂತ. ಸರ್, ನಾನು ನನ್ನ Family ಜೊತೆ ಯಾಕಿಲ್ಲ, ಅವ್ರ ಜೊತೆ ಯಾಕೆ ಮಾತಾಡೋದಿಲ್ಲ ಅಂತ ಶಕ್ತಿಗೆ ಹೇಳಿದ್ದೀನಿ. ಅವಳು ನಿಮಗೆ ಹೇಳ್ತಾಳೆ. ಮುಂದಿಂದನ್ನು ಅವಳಿಗೆ ಬಿಟ್ಟಿದ್ದೀನಿ. ಅವಳು ನಿಮ್ಮ ಸಲಹೆ ಕೇಳಿದರೂ ಕೇಳದೇ ಇದ್ದರೂ ನೀವು ಅವಳಿಗೆ ಸಲಹೆ ಕೊಡೋದನ್ನು ಮರಿಬೇಡಿ ಎಂದ ಅವಳನ್ನು ಛೇಡಿಸಿ. ಅಂದರೆ ಏನರ್ಥ? ಕೇಳಿದಳು ಅವನನ್ನೇ ತೀಕ್ಷ್ಣವಾಗಿ ನೋಡುತ್ತಾ. ಅಂದರೆ ನೀನು ಅವಸರ ಮಾಡಿ ಏನಾದರೂ ಮಾಡ್ತೀಯಾ ಅಂತ ಎಂದರು ರಾಯರು. ಅಪ್ಪ, ನೀವು ಅವನ ಹಾಗೆ ಮಾತಾಡ್ತಿದ್ದೀರಲ್ಲ ಎಂದಳು ಅಳುಮುಖ ಮಾಡಿ. ಅವಳ ಮುದ್ದಾದ ಮುಖ ನೋಡಿ ನಕ್ಕ ಶಿವ. ಬನ್ನಿ ಮೊದಲು ಊಟ ಮಾಡೋಣ ಎಂದು ರಾಯರು ಕರೆದಾಗ ಒಟ್ಟಿಗೆ ಕುಳಿತು ಊಟ ಮುಗಿಸಿದರು ಮೂವರು. ಶಿವ ಊಟ ಮುಗಿಸಿ ಬೈಕ್ ಹತ್ತಿ ನಡೆದ ಸ್ಟೇಷನ್ನಿನ ಹತ್ತಿರ. ಶಕ್ತಿ ಕೋಣೆಗೆ ನಡೆದು ಫೋನ್ ಹಿಡಿದವಳು ಮೀನಾಕ್ಷಿಯವರಿಗೆ ಕರೆ ಮಾಡಿದಳು. ನಿಮ್ಮ ಮಗನಿಗೆ ಕೆಲಸ ಜಾಸ್ತಿ ಇದೆಯಂತೆ ಅತ್ತೆ, ಅದಕ್ಕೆ ಬೆಳಗ್ಗೆನೇ ಅಲ್ಲಿಂದ ಹೊರಟು ಬಂದ್ವಿ ಎಂದು ಮಾತು ಶುರು ಮಾಡಿದವಳು ಅಲ್ಲಿ ನಡೆದದರ ಬಗ್ಗೆ ಏನೊಂದೂ ಮಾತನಾಡದೆ ಎಲ್ಲರ ಜೊತೆ ಖುಷಿಯಿಂದಲೇ ಮಾತನಾಡಿ ಫೋನ್ ಕಟ್ ಮಾಡಿದಳು. ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಜೊತೆಗೆ ಡ್ರೈವ್ ಮಾಡಿ ಸುಸ್ತಾಗಿದ್ದರಿಂದ ನಿದ್ದೆ ಬೇಕಿತ್ತು. ದಿಂಬಿಗೆ ತಲೆ ಇಟ್ಟವಳು ಬೇಗ ನಿದ್ದೆಗೆ ಜಾರಿದ್ದಳು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.